ಗಾಜನೂರು ಗಂಡು, ಇದು ಕತೆ ಹೆಸರು ಗಾಜನೂರು ಗಂಡು ಅಂತ ಇತ್ತ? ನೀವು ಚಾಮರಾಜನಗರ ಜಿಲ್ಲೆಯವರು, ನಮ್ಮ ಶಿವಣ್ಣ ಗಾಜನೂರು ಗಂಡು, ರಾಜ್ಕುಮಾರ್ ಫ್ಯಾಮಿಲಿ. ನಿಮಗೆ ನಿಮ್ಮ ಜಿಲ್ಲೆ ಬಗ್ಗೆ ಅಭಿಮಾನನ ಅಥವಾ ಕತೆನೇ ಹೆಸರು ಹಂಗೆ ಇಟ್ಟಿದ್ರಾ ಅಥವಾ ನೀವು ಇಡ್ಸಿದ್ರಾ ಏನು? ಅಲ್ಲಿಂದ ಶುರು ಮಾಡ್ಕೊಳ್ಳಿ.
ಏನಂದರೆ ಅದು ಏನು ಗಾಜನೂರು ರಾಜ ಅಂತಿತ್ತು ಫಸ್ಟು.
ಹ್ಞೂ
ಅಣ್ಣನಿಗೆ ಹೇಳಿದೆ, ಬೇಡ ಅದು ಬೇಡ ಬೇಡ ಬಜ್ಜಿ ಅಂದರು. ಸರಿ ಬಜ್ಜಿ ಸರಿ. ಆಮೇಲೆ ಸ್ವಲ್ಪ ದಿವಸ ಇದೊಂದು ಗಾಜನೂರು ಗಂಡು, ಓ ಗುಡ್, ಇದು ಚೆನ್ನಾಗಿದೆ, ಅದು ಆ ಥರ ಇಟ್ಟಿದ್ದು. ಅದು ಶಿವಣ್ಣ ಭಾಳ ಖುಷಿಪಟ್ಟ.
ಹ್ಞೂ
ಬಟ್ ಅದರಲ್ಲಿ ಸರ್ ಒಂದು thanks ಹೇಳಬೇಕು ಅಂದರೆ ಗೀತಾ ಮೇಡಮ್ಗೆ, ಶಿವಣ್ಣನಿಗೆ.
ಹ್ಞೂ
ಅದರಲ್ಲಿ ಪ್ರೊಡ್ಯೂಸರ್ ಸ್ವಲ್ಪ ನಾನು ಹೇಳಲ್ಲ ವೀಕು ಅಂತ ಎಲ್ಲ ಸಹಕಾರ ಮಾಡಿದ್ದಾರೆ ಸರ್ ಅವರು.
ಹ್ಞೂ
ಡಬಲ್ ಯೂನಿಟ್ ಇದ್ದರೆ ಶಿವಣ್ಣ ಅಲ್ಲಿ ನೋಡ್ಕೊಳ್ಳೋರು.
ಓ,
ಆಮೇಲೆ ನನ್ನ ಇದಕ್ಕೆ ಬರೋರು. ಈ ಥರ ನನಗೆ ಹೆಲ್ಪ್ ಮಾಡಿದ್ದಾರೆ ಅವರು ಅಷ್ಟೇ. ಗೀತಾ ಮೇಡಮ್ ಪೇಮೆಂಟ್ ವಿಷಯದಲ್ಲಿ ಭಾಳ ಹೆಲ್ಪ್ ಮಾಡಿದ್ದಾರೆ. ಸೊ ಹೀಗಾಗಿ ಅದೊಂದು ಒಳ್ಳೆ ಪಿಕ್ಚರ್ ಆಯಿತು.
ಹೇಗೆ ಹ್ಯಾಂಡಲ್ ಮಾಡಿದ್ರಿ ಆ ಕತೆ ಗಾಜನೂರು ಗಂಡು? ಹೇಗೆ ಓಡುತ್ತದು?
ಅದು ಪರವಾಗಿಲ್ಲ ಸರ್, ಪರವಾಗಿಲ್ಲ.
ಹಾಂ, ಮೊದಲನೇ ಸಿನಿಮಾ ನಿಮಗೆ?
ಏನು ಓಹೋ ಅಂತ ಹೋಗಲಿಲ್ಲ. ಒಂದು 75 ದಿವಸ ಆಯಿತು ಕಪಾಲಿಯಲ್ಲಿ.
ಓ, ಹ್ಞೂ
ಕಪಾಲಿ ಹಾಂ 75 ದಿವಸ ಆಯಿತು. ನಾನು ಎಕ್ಸೆಪ್ಟ್ ಮಾಡಿದಷ್ಟು ಆಗಲಿಲ್ಲ ಅದು.
ನೀವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರಿ?
ಅದೇ ಸೂಪರ್ ಆಗುತ್ತೆ ಅಂತ.
ಎಷ್ಟು ದಿವಸ ಶೆಡ್ಯೂಲಲ್ಲಿ ಮಾಡಿದ್ರಿ ಸಿನಿಮಾ?
ಹಾಂ ಹಾಂ
ಎಷ್ಟು ಶೆಡ್ಯೂಲಲ್ಲಿ ಮಾಡಿದ್ರಿ? ಹೇಗೆ ಖರ್ಚು ಮಾಡಿದ್ರಿ? ಆ ಹಾಡುಗಳು ಹೇಗಿದ್ವು?
4 ಶೆಡ್ಯೂಲು, 5 ಸಾಂಗು, ಸಾಧು ಕೋಕಿಲ ಮ್ಯೂಸಿಕ್ಕು.
ಹಾಂ, ಓಹೋ, ಮ್ಯೂಸಿಕ್ಕು. ಹ್ಞೂ
ಅದು ಅಷ್ಟು ಹೆಸರು ತರಲಿಲ್ಲ ನನಗೆ
ನಿಮ್ಗೆ ಸಿನಿಮಾದಲ್ಲಿ ಯಾವ್ದು ತುಂಬ ಇಷ್ಟ? ಹಾಡ, ಸಾಹಿತ್ಯ, ಸಂಗೀತ, ಕ್ಯಾಮರಾ, ಲೊಕೇಶನ್ಗಳು, ಯಾವ್ದು ಇಷ್ಟ ನಿಮ್ಗೆ ತುಂಬ?
ಸರ್. ನಂಗೆ
ಡೈರೆಕ್ಷನ್ ಮಾಡ್ತಿದ್ರಿ?
ಹಾಡಂದರೆ ನನಗೆ ಭಾಳ ಪ್ರೀತಿ, ಇಷ್ಟ ಇಷ್ಟ ಪರ್ಸನಲಿ.
ಹಾಂ, ಹೇಗೆ, ಯಾವಾಗಿಂದ? ಹ್ಞೂ
ಬಟ್ ನನ್ನ ಪಿಕ್ಚರಲ್ಲಿ ಸಾಂಗ್ ಇಲ್ಲ.
7, 8 8 ಪಿಕ್ಚರಲ್ಲಿ ಸಾಂಗ್ ಇಲ್ಲ ಸರ್.
ಯಾಕೆ ಹಾಗೆ ಮಾಡಿದ್ರಿ?
ಗೊತ್ತಿಲ್ಲ ನನಗೆ, ಅದಕ್ಕೆ ಸಾಂಗ್ ಕೇಳ್ತಿರ್ಲಿಲ್ಲ, ಸಾಕಲಿ
ಕತೆ ಹಂಗೆ ಕತೆ ಡಿಮ್ಯಾಂಡ್ ಇರಲಿಲ್ಲ.
ತಮಿಳು. ಇದೇ ಗಾಜೂರು ಗಂಡಲ್ಲಿ 6 ಸಾಂಗ್ ಇದೆ, 6 ಸಾಂಗ್.
ಹ್ಞೂ ಹ್ಞೂ ಸಾಂಗನ್ನು ನೀವು ಇವಾಗ ತುಂಬ ಫೇವ್ರೇಟ್ ಯಾವುದು ಅದರಲ್ಲಿ ನಿಮಗೆ ಗಾಜನೂರು ಗಂಡಲ್ಲಿ ತುಂಬ ನಿಮ್ಗೆ ಇಷ್ಟವಾದ ಹಾಡು ಯಾವ?
ಅದು ಒಂದು ಅಪ್ಪಾಜಿ ಆಡಿದ್ದು, ಯುಗ ಯುಗ ಸಾಗಿ ಹೋಗಲಿ ನೆಲೆ ಬೆಲೆ ಒಂದಾಯಿತು ಅಂಥೇಳಿ ಅಪ್ಪಾಜಿ ಆಡಿದ್ರು ಅದು.
ಓ, ನೀವು ಕೇಳಿದ್ದ ಹಾಡಿ ಅಂತ?
ಹಾಂ, ಹೌದೌದು, ಹ್ಞೂ ಕೇಳಿದ್ರು, ಆಡಿದ್ರು, ಒಂದು ಆಡಿದ್ರು.
ಏನಂತ ಕೇಳಿದ್ರಿ?
ಫೋಟೋ ಎಲ್ಲ ಇದೆ ಅದು.
ಹಾಂ, ಆಮೇಲೆ ಬಳಸ್ಕೊಳ್ಳೋಣ ಫೋಟೋಗಳನ್ನ.
ಅದು ಸಾಂಗು ಭಾಳ.
ಎಲ್ಲಿ ಚಾಮುಂಡೇಶ್ವರಿದಲ್ಲಿ ಆಡಿಸಿದ್ರಾ?
ಚಾಮುಂಡೇಶ್ವರಿ ನಮ್ಮ ದೊಡ್ಡರಂಗೇಗೌಡರು ಬರೆದಿರೋದು ಅದು.
ಓಹೋ, ಹೇಗಾಯ್ತು ಆ ಹಾಡು?
ಹಾಂ, ಲಿರಿಕ್ ನಾನು ಭಾಳ ಇಷ್ಟ ಆಯಿತು, ಭಾಳ ಇಷ್ಟ ಆಯಿತು ಸಾಂಗ್ ಅದು. ಅದೇ ಇನ್ನು ಬಾಕಿ ನಮ್ಮ ಪಿಕ್ಚರಲ್ಲಿ ಸಾಂಗ್ಗಳು ಇಲ್ಲ ಅಂತಂದಲ್ಲ ಸರ್.
ಈ ಹಾಡನ್ನು, ರಾಜ್ಕುಮಾರ್ ಹಾಡಿದ್ದ ಹಾಡನ್ನು ನಿಮಗೆ ಪಿಕ್ಚರೈಸೇಷನ್ ಮಾಡುವಾಗ, ಅದನ್ನು ದೃಶ್ಯದಲ್ಲಿ ಕಟ್ಕೊಡುವಾಗ ತುಂಬ ಈಸಿ ಅನ್ನಿಸ್ತಾ? ಹೇಗೆ ಮಾಡಿದ್ರಿ?
ಇಲ್ಲ, ಈಜಿ ಅಲ್ಲ,
ಯುಗ ಯುಗ ಸಾಗಿ ಹೋಗಿ ನೆಲೆ ಬೆಲೆ ನಂಜಾದವು.
ಈಜಿ ಏನಲ್ಲ, ಅದು ಬ್ಯಾಕ್ಗ್ರೌಂಡ್ ಸಾಂಗ್.
ಯಾಕೆ? ಅದೇ ಗೊತ್ತಾಯಿತು, ಅದಕ್ಕೆ ವಿಜುವಲ್ ಬೇಕಲ್ಲ ಬ್ಯಾಕ್ಗ್ರೌಂಡಿಗೆ.
ಆರ್ಟಿಸ್ಟ್, ಹೀರೋ, ಹೀರೋಯಿನ್ ಮತ್ತು ವಿಲನ್ನು, ಇದು ಬ್ಯಾಕ್ಗ್ರೌಂಡ್ ಸಾಂಗು ಅದು.
ಹಾಂ ಹಾಂ ಹ್ಞೂ
ಹಾಂ, ಅದು ಒಂದು ಮೋಸ ಆಗುತ್ತೆ.
ಹ್ಞೂ
ಒಬ್ಬ ಸುಳ್ಳು ಸಾಕ್ಷಿ ಹೇಳೋ ಹೀರೋ,
ಹೀರೋನೇ ಸುಳ್ಳು ಸಾಕ್ಷಿ ಹೇಳ್ತಾನ?
ಸುಳ್ಳು ಸಾಕ್ಷಿ ಹೇಳೋ ವಿಲನ್ ಥರ ಅದು.
ಹ್ಞೂ ಹಾಂ.
ಹಾಂ, ಸುಳ್ಳು ಸಾಕ್ಷಿ ಹೇಳೋದು ಯಾತಕ್ಕೋಸ್ಕರ? ಒಬ್ಬ ಲಾಯರ್ ಕರೆದು ಕಮಿಟ್ ಮಾಡಿಸ್ತಾನೆ, ನೀ ಆ ಹಣಕ್ಕೋಸ್ಕರ.
ಓ, ಹಣಕಾಸು.
ಹಣ ಏನಕ್ಕೆ?
ಹಾಂ, ಬದುಕಕ್ಕೆ.
ತಂಗಿ ಮದುವೆ ಬಂದು ಮಾಡೋದು.
ಓಹೋ ಹೋ ಹೋ. ಹಾಂ,
ಒಂದು ಸಿಚುಯೇಷನ್ ಇದೆ ಅದರಲ್ಲಿ.
ಕೆಲವರು ರಕ್ತದಾನ ಮಾಡೋರು ಇದ್ದಾರೆ ದುಡ್ಡುಗೋಸ್ಕರ, ಈ ಥರ ಇದೊಂದು ಒಂಥರ.
ಅದೊಂಥರ ಒಂದು ಸಿಚುಯೇಷನ್ ಇದೆ ಅದರಲ್ಲಿ.
ಹ್ಞೂ ಹ್ಞೂ
ತಾಯಿ ಜಯಂತಿ, ಶಿವಣ್ಣನ ತಾಯಿ,
ಓಹೋ. ಹ್ಞೂ
ಅವ್ರಿಗೆ ಹುಷಾರಿಲ್ಲ.
ಹ್ಞೂ ತಾಯಿಗೆ ಹುಷಾರಿಲ್ಲ.
ಸುಮಾರು 6 ತಿಂಗಳು ಬೆಡ್ಡಲ್ಲಿ ಮಲಗಿಬಿಡ್ತಾರೆ.
ಹ್ಞೂ
ತಂಗಿ ಮದುವೆ ಮಾಡು.
ತಂಗಿ ಮದುವೆ ಆಗಬೇಕು.
ಒಂದ್ಸಾರಿ ಬೆಡ್ಶೀಟ್ ಚೇಂಜ್ ಮಾಡಕ್ಕೆ ಹೋಗ್ತಾನೆ. ಬೆಡ್ಶೀಟ್ ಚೇಂಜ್ ಮಾಡ್ಕಿ ಒಂದು ಬೆಡ್ ಕೆಳಗಡೆ ಬೆಡ್ಶೀಟ್ ಕೆಳಗಡೆ ಫುಲ್ ಮಾತ್ರೆಗಳು ತಗೊಂಡೇ ಇಲ್ಲ ಅಮ್ಮ,
ಹಾಂ. ಓ
ಯಾವ ಟ್ಯಾಬ್ಲೆಟ್ಸ್ ತಗೊಂಡಿಲ್ಲ.
ಹಾಂ,
ಬೇಗ ಸತ್ತೋದ್ರೆ ನನ್ನ ದುಡ್ಡು ಬರುತ್ತೆ, ಮಗಳ ಮದುವೆ ಮಾಡ್ತೋದು, ಈ ಥರ ಸೆಂಟಿಮೆಂಟ್ ಅದರಲ್ಲಿ ಭಾಳ ಚೆನ್ನಾಗಿ.
ಮಗನಿಗೆ.
ಆ ಸಿಚುಯೇಷನ್ನು ರಾಜ್ಕುಮಾರ್ ಬಂದರು ನೋಡೋಕ್ಕೆ,
ಓಹೋ, ಆ ಸೀನ್ ಶೂಟ್ ಮಾಡುವಾಗ.
ಅದು ಶೂಟಿಂಗ್ ಟೈಮಲ್ಲಿ ಆ ಸೀನ್
ಹಾಂ,
ಬಂದು ನೋಡಿದ್ರು. ಮುಂದೆ ಕೆಲವೆಲ್ಲ ಸಜೆಷನ್ ಹೇಳಿದ್ರು, ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ.
ನಿಮಗೆ. ಹಾಂ
ಜಯಂತಿ ಹುಷಾರಿಲ್ಲದ ಹುಷಾರಿಲ್ಲದ ಮಲಗ್ಬಿಟ್ಟಿದ್ದಾರೆ ಎಲ್ಲ ಹೇಳೋದ್ರಲ್ಲ, ಅದೇ ಹೈಲೈಟ್ ಪಿಕ್ಚರ್ಗೆ ಭಾಳ ಚೆನ್ನಾಗಿ ಆಯಿತು. ಅದೇ ಪಿಕ್ಚರು ಒಂದು ಒಂದು ನಾನು ಭಾಳ ಇಷ್ಟ ಪಿಕ್ಚರ್ ಸರ್ ಅದು.
ಹ್ಞೂ
ಗಾಜನೂರು ಗಂಡು ಅಂದರೆ ನನಗೆ ಈಗಲೂ ಆ ಮನೆಗೆ ಹೋದರೆ ಅಮ್ಮ ಪಾರ್ವತಮ್ಮ ಲಾಸ್ಟ್ ಇನ್ನೊಂದು ಅಪ್ಪಾಜಿ ತಿಥಿ ವಾರ್ಷಿಕ ಅದಕ್ಕೆ ಹೋಗಿದೆ.
ಹ್ಞೂ ಹ್ಞೂ
ಬಂದರು ಆ ಮನೆಯಿಂದ, ಆ ಮಗಳ ಮನೆಯಿಂದ.
ಹ್ಞೂ
ಕಾಲು ನಮಸ್ಕಾರ ಮಾಮೂಲಿ.
ಹ್ಞೂ
ಗುರ್ತಿಡಿತಾರೆ, ಸಿಗ್ತಲ್ಲ.
ನೀವು ನಿಮ್ಮ ಗುರ್ತಿಲ್ಲ ಅವರಿಗೆ. ಹಾಂ.
ಆನಂದರಜಮ್ಮ
ಹ್ಞೂ ಯಾವ ಆನಂದ್ ಅಂದ್ರ?
ಗಾಜನೂರು ಗಂಡು, ಅಯ್ಯೋ ಗಾಜು ತಬ್ಕೊಂಡ್ರು.
ಓ ಬಾ. ಹ್ಞೂ
ಚೆನ್ನಾಗಿದೆಯೇನೋ, ಓ ಏನು ಎಲ್ಲ ಪಿಕ್ಚರ್ ಭಾಳ ಬಿಸಿ ನಾನು.
ನೋಡಿ,
ಚೆನ್ನಾಗಿದೆಯಾ? ಚೆನ್ನಾಗಿದೆ ನಾನು, ಎಲ್ಲ ಆಶೀರ್ವಾದ.
ಪಾರ್ವತಮ್ಮ ರಾಜ್ಕುಮಾರ್ ಅವ್ರನ್ನ ನೀವು ಹತ್ರದಿಂದ ನೋಡಿದ್ದೀರಿ. ಒಬ್ಬ ನಿರ್ಮಾಪಕಿಯಾಗಿ, ಒಂದು ವಜ್ರೇಶ್ವರಿ ಕಂಬೈನ್ಸ್ ನಡೆಸೋರಾಗಿ, ಒಂದು ದೊಡ್ಡ ಮನೆಯದ ಒಂದು ಹೋಮ್ ಮಿನಿಸ್ಟರ್ ಆಗಿ ಯಾವ ರೀತಿ ಅವರು ಸುಧಾರಿಸಿದ್ರು ಅಷ್ಟನ್ನ ಅಂತ.
ಸರ್. ಅವರು ಹೆಣ್ಣಲ್ಲ ಸರ್, ಗಂಡು.
ಹಾಂ ಹಾಂ
ಪ್ರತಿಯೊಂದು ಸೂಕ್ಷ್ಮ ತಗೊಳ್ಳೋದು.
ಹ್ಞೂ
ಆಫೀಸಲ್ಲಿ ಆಫೀಸ್ ಹುಡುಗರು ಹೆಂಗೆ ಚೆನ್ನಾಗಿ ನೋಡೋದು,
ಹ್ಞೂ
ಬಿಸ್ನೆಸ್ ಮಾಡೋದು, ಎಲ್ಲ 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 ಚಿತ್ತು ಸರ್ ಹತ್ರ. ಭಾಳಷ್ಟು ರಾಜ್ಕುಮಾರ್ ದುಡ್ಡಂದ್ರೂ ಗೊತ್ತಿಲ್ಲ ಅವ್ರಿಗೆ. 5 ರೂಪಾಯಿ ನೋಟ್ ಬಂದಿದೆ ಅಂದ್ರೆ, 5 ರೂಪಾಯಿ ನೋಟ್ ಏನ್ರಿ ಇದು ಅನ್ನೋರು.
ಒಬ್ಬ ಹ್ಞೂ
ಅವ್ರಿಗೆ ದುಡ್ಡು ಗೊತ್ತಿಲ್ಲ. ಎಲ್ಲಾದರೂ ನಾವು ದೇವಸ್ಥಾನಕ್ಕೆ ಹೋದರೆ ನಾವು ತೆಗೆದು ಕೊಡಬೇಕು ಪಕ್ಕದಲ್ಲಿ ಹಾಕೋಕ್ಕೆ.
ಹ್ಞೂ ಹ್ಞೂ
ಆ ಥರ ಮನುಷ್ಯ 10 ಪೈಸೆನೂ ಇಟ್ಕೊತಾರೆ ಜೋಬಲ್ಲಿ.
ನೀವು ಚಾಮರಾಜನಗರದಲ್ಲಿದ್ದಾಗ ಅವ್ರನ್ನ ಅಲ್ಲೆಲ್ಲ ನೋಡಿದ್ರಾ ಬಾಲ್ಯದಲ್ಲಿ ನೀವು? ಇಲ್ಲ, ಡೈರೆಕ್ಟಾಗಿ ಅವ್ರ ಮನೆಗೆ ಹೋದಾಗಲೇ ನೋಡಿದ್ದು ರಾಜ್ಕುಮಾರ್ ಅವ್ರನ್ನ.
ಹಾಂ, ಆಗಲೇ ನೋಡಿದ್ದು.
ಹ್ಞೂ
ನಾನು ಮೊದಲು ನೋಡಿಲ್ಲ.
ಹೇಗಿತ್ತು ನಿಮ್ಮ ಜಿಲ್ಲೆಯವರಂತ ಅಭಿಮಾನ?
ಅಲ್ಲೇ ಜಿಲ್ಲೆ ಅಂತಂದ್ರೆ ನಾನು ಅಲ್ಲಿ ಇಂಟ್ರೊಡ್ಯೂಸ್ ಆದವರಿಗೆ ಅವರೇ ಅಂದಿದ್ರು, ಓ ನಮ್ಮ ಕಡೆಯವ್ರು ಬನ್ನಿ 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 ಅಂತ.
ಅಬ್ಬಾ.
ನನಗೆ ಖುಷಿ ಆಯಿತು. ಹೀಗಾಗಿ ಅವರ ಒಡನಾಟ, ಅವ್ರ ಜೊತೆ ಸುಮಾರು 4 ವರ್ಷ ಇದ್ದೆ ಸರ್.
ಹ್ಞೂ
ನಾನು ಬೇರೆ ಪಿಕ್ಚರ್ ಮಾಡಿದ್ರಲ್ಲಿ ಹೋಗ್ತಾಯಿದ್ದೆ, ಫೋನ್ ಮಾಡೋರು, ಓ ನಮ್ಮ ಮಟನ್ ಮಟನ್ ಚಿಕನ್ ಮಟನ್ ಫೋನ್ ಮಾಡು, ಹಾಂ
ಹ್ಞೂ ಭಾನುವಾರ ಮತ್ತು ಬುಧವಾರ. ಹಾಂ
ಎಲ್ಲಿದ್ದೀರಾ, ಹ್ಞೂ ಗೊತ್ತು ಇವ್ರಿ ಅಂತ.
ವೈನ್ ಸ್ಟೋರ್ ಇತ್ತು ಅಲ್ಲಿ, ಫೋನು ಕೊಡೋದು, ಹೋಗ್ತೇವೆ. ಹಾಗೆ ಆ ಮನುಷ್ಯನ ನಾವು ಅವ್ರ ಜೊತೆ ಇದ್ದೋ ಅನ್ನೋದೇ ನಮ್ಮ ಪುಣ್ಯ. ದೇವರು ಸರ್, ದೇವರು. ಪ್ರೊಡ್ಯೂಸರ್ನ ಹೆಂಗೆ ನೋಡಬೇಕು ಅಂತ ಅವ್ರ ಜೊತೆ ಕಲಿಬೇಕು ಸರ್. ಒಬ್ಬ ಪ್ರೊಡ್ಯೂಸರು ಬೆಗ್ಗರ್ ಥರ ಗೇಟ್ ಹತ್ರ ನಿಂತಿದ್ದಾನೆ.
ಹಾಂ.
ಬೆಗ್ಗರ್ ಥರ ಗೇಟ್ ಹತ್ರ ನಿಂತಿದ್ದಾನೆ. ಇವರು ನೋಡಿದ್ರು, ನೋಡ್ಬಿಟ್ಟು ವಾಚ್ಮನ್ ಬಿಡ್ತಾ ಇಲ್ಲ.
ಹ್ಞೂ
ಇವರೇ ಎದ್ದು ಹೋದ್ರು.
ಹ್ಞೂ
ತಪ್ಕೊಂಡ್ರು ಅವ್ರನ್ನ.
ಹ್ಞೂ
ಅಯ್ಯೋ ಏನಿದು, ಆ ಪ್ರೊಡ್ಯೂಸರ್ ಅಂತ, ಇವ್ರು ಪ್ರೊಡ್ಯೂಸರ್ ಅವರು.
ಹಾಂ ಹಾಂ ಹಾಂ.
ಮಕ್ಕಳು ಹೊರಗೆ ಹಾಕ್ಬಿಟ್ಟು ಪಾಪ ಬಟ್ಟೆ, ಹರ್ಕಲ್ ಬಟ್ಟೆ, ಕೊಳೆ ಬಸರುಟು
ಓ, ಬೀದಿ ಪಾಲು ಮಾಡಿಬಿಟ್ಟಿದ್ದಾರೆ ಮಗ ಮಕ್ಕಳು. ಹ್ಞೂ
ಬೀದಿ ಪಾಲು ಎಲ್ಲ ಹೇಳಿದ್ರು. ನಾನು ಕೇಳಿದೆ, ಅವ್ರು ಕೇಳಿದ್ರು, ಸ್ನಾನ ಮಾಡಿಸಿದ್ರು.
ಹ್ಞೂ ನೀವಿದ್ರಿ ಅವಾಗ?
ಅಂದರೆ ಅಲ್ಲೈತೆ ಅಕ್ಕ, ಸ್ನಾನ ಮಾಡಿಸಿದ್ರು.
ಓಹೋ. ಹ್ಞೂ ಹ್ಞೂ
ಆಮೇಲೆ ಬಟ್ಟೆ, ಹೊಸ ಬಟ್ಟೆ ತರಿಸು ಚೆನ್ನ ಅಂತಿದ್ದಾನೆ ಇದ ಅವ್ರ ಜೊತೆ.
ಹ್ಞೂ
ಅವನ ಕೈಲಿ ಹೊಟ್ಟೆ ಹೊಸ ಬಟ್ಟೆ ಎಲ್ಲ ತರಿಸಿ ಹಾಕ್ಸಿ
ಹಾಂ ಹಾಂ
ಇನ್ನೊಂದೆರಡು ಜೊತೆ ಕೊಟ್ಟರು, ಒಂದು ಬ್ಯಾಗ್ ಕೊಟ್ಟರು, ಒಂದಷ್ಟು ದುಡ್ಡು ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಯಾರು ಸರ್ ಮಾಡ್ತಾರೆ? ನಾನು ಹಾಗೇ ದೇವರು ಅಂತ ಫೀಲ್ ಆಗ್ಬಿಟ್ಟೆ ಸರ್ ನನಗೆ. ನಾನು ಅವ್ರಿಗೆ ಮನುಷ್ಯನ ಬೆಲೆ ಏನು ಅಂತ ಗೊತ್ತು ಸರ್.
ಹ್ಞೂ
ಪ್ರೊಡ್ಯೂಸರ್ ಅನ್ನದಾತ ಅಂತಿರಲ್ಲ, ಆ ಮನುಷ್ಯ ಬಾಯಲ್ಲಿ ಬರ್ತಾಯಿದ್ವು. ಈಗಿನವೆಲ್ಲ ಬರ್ತಾವೆ ಅನ್ನದಾತ ಇದಂತ ಸುಳ್ಳು, ಅವೆಲ್ಲ ಸುಳ್ಳು. ಅವರು ನಿಜವಾದ ಪ್ರೊಡ್ಯೂಸರ ದೇವರು ಅಂತ ನೋಡ್ತಾರೆ. ಆಮೇಲೆ ಆಡಿಯನ್ಸ್ ದೇವರು ಅಂತಿದ್ರು, ನನ್ನ ದೇವ್ರುಗಳು ಅಂತಿದ್ರು. ಅಂಥ ಮನುಷ್ಯ ನಾವು ನೋಡಿಲ್ಲ ಬಿಡಿ, ನೋಡಿಲ್ಲ. ಅವ್ರ ಜೊತೆ 2 ವರ್ಷ ಇದ್ದಿದ್ದೇ ನನಗೆ ಪುಣ್ಯ.
ಹೌದು, ಶಿವಣ್ಣಂಗೆ ಡೈರೆಕ್ಷನ್ ಮಾಡಿದ್ರಿ, ಆ ಅಣ್ಣವ್ರಿಗೆ ಡೈರೆಕ್ಷನ್ ಮಾಡೋ ಅವಕಾಶ
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಏನಾಯ್ತದು ಆ ಟೈಮಲ್ಲಿ ಬಂದ್ಬಿಟ್ಟಿದ್ರ?
ಆ ಟೈಮಲ್ಲಿ 3 ಪಿಕ್ಚರ್ ಮಾಡಿದ್ರು ಅವರು.
ಯಾವ್ಯಾವುದು?
ಅದು
ಆಕಸ್ಮಿಕನ?
ಆಕಸ್ಮಿಕ, ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು, ಅದು ಆಕಸ್ಮಿಕ.
ಆಕಸ್ಮಿಕದ್ದು, ಹಾಂ.
ಆಮೇಲೆ
ಶಬ್ದವೇದಿನ? ಅಲ್ಲ.
ಯಾವ 3 ಪಿಕ್ಚರ್ ಮಾಡಿದ್ರು. ಯಾವುದು ನನ್ನ ಪಿಕ್ಚರ್ ಮಾಡಿ ಅಂತ ಅವ್ರು ಕೇಳಿಲ್ಲ, ನಾನು ಮಾಡಿಲ್ಲ.
ಓಕೆ.
ಹಾಗೆ ಅವಕಾಶ ಸಿಕ್ಕಲಿಲ್ಲ. ಅದು ಭಾಳ ಬ್ಯುಸಿ ಆಗ್ಬಿಟ್ಟೆ ಸರ್ ನಾನು.
ಹೌದಾ? ಇವಾಗ ನೀವು ಅದನ್ನೇ ಕೇಳಕ್ಕೆ ಬಂದೆ. ಈಗ ನೋಡಿ, ಗಾಜನೂರು ಗಂಡು ಶಿವಣ್ಣ ನಿಮ್ಗೆ ಡೇಟ್ ಕೊಡೋಕ್ಕಿಂತ ಮುಂಚೆ ಅವರು ದೊಡ್ಡ ದೊಡ್ಡ ಮನೆಯಲ್ಲೇ ಸುಮಾರು ಜನ ನಿರ್ದೇಶಕರು ಬಂದು ಹೋಗಿದ್ರು. ಆವಾಗ ನಿಮಗೆ ಅವಕಾಶ ಸಿಕ್ಕಿದ್ದಕ್ಕೆ ಅವರೆಲ್ಲ ನಿಮ್ಮ ಬಗ್ಗೆ ಸ್ವಲ್ಪ ಹೊಟ್ಟೆ ಕಿಚ್ಚು ಅಲ್ವಾ ಇತ್ತ?
ಅಸಮಾಧಾನ ಇತ್ತು ಸರ್, ಇತ್ತು ಸರ್.
ಅದೇನಾರು ಆಯ್ತಾ?
ಅದೆಲ್ಲ ಹೇಳೋಣ ಯಾರು ಡೈರೆಕ್ಟರ್ಗಳು ಅಂತ ಖಂಡಿತ ಇತ್ತು.
ಹ್ಞೂ ಹ್ಞೂ ತೊಂದರೆ ಕೊಟ್ರಾ ನಿಮ್ಮ?
ಯಾರು ತೊಂದರೆಗಿಂತ ಯಾವ ತೊಂದರೆ ಇದ್ರಲ್ಲ, ತೊಂದರೆ ಕೊಡೋಕೆ ಇವರು ರಾಜ್ಕುಮಾರ್ ಹೇಳಿದ್ರೆ ಆಯ್ತು. ನಾನೆಲ್ಲ ಓಪನ್ ಆಗಿ ಹೇಳ್ತದೆ. ಭಾಳಷ್ಟು ಕಲಿತರು ಅವರೆಲ್ಲ ಸಿರ್ಬಾಳದ್ರು.
ಹ್ಞೂ
ಅವರೆಲ್ಲ ಮನೆಯಲ್ಲಿ ಟಾಪ್ ಪಿಕ್ಚರ್ ಮಾಡಿ ಕೊಟ್ಟವರು. ಅವರೆಲ್ಲ ದೊಡ್ಡ ದೊಡ್ಡ ಡೈರೆಕ್ಟ್ರುಗಳು. ಎಲ್ಲ ಅವಕಾಶ ಕೊಟ್ಟರು. ಆಮೇಲೆ ಹೆಲ್ಪ್ ಮಾಡಿದೆ ಅಂತರ ಹೇಳ್ಕೊತಾ ಇದ್ರು. ಓಕೆ,
ಓಹೋ, ನೋಡೋಣ, ಭಗವಂತ ನೋಡ್ತಿರ್ತಾನೆ.
ಅಷ್ಟೇ ಸರ್.
ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನೀವು ನಡ್ಕೊಂಡಿಲ್ಲ.
ಅದೇ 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 ಅದೇ.
ಗಾಜನೂರು ಗಂಡು ನಂತರ ನೀವು ಎರಡನೇ ಸಿನಿಮಾ ಮಾಡಿದ್ದು?
ಎರಡನೇ ಬಂದ ಮೊದಲನೇ ಸಿನಿಮಾ ಸರ್, ಮೊದಲನೇ ಸಿನಿಮಾ ಅದು
ಹಾಂ, ಅದು ಗಾಜನೂರು ಗಂಡು. ಅದಾದ ನಂತರ ಯಾವುದು?
ಅಗ್ನಿ IPS.
ಓ, ಇಮಿಡಿಯೇಟ್ ಅಗ್ನಿ IPS ಬಂದ್ರಿ.
ಹಾಂ ಹಾಂ,
ಸಾಯಿ ಕುಮಾರ್. ಸಾಯಿ ಕುಮಾರ್ಗೆ ಅವತ್ತು ಹೇಗಿತ್ತು ಮಾರ್ಕೆಟ್? ತುಂಬ ದೊಡ್ಡ ನಾಯಕ ನಟನಾಗಿದ್ರ?
ಪೊಲೀಸ್ ಸ್ಟೋರಿ ಆಗಿತ್ತಲ್ಲ,
ಅದು ತುಂಬ ಸಕ್ಸಸ್ ಕೊಟ್ಟಿತ್ತು ಅನ್ಸುತ್ತಲ್ವಾ?
ಸಕ್ಸಸ್ ಆಗಿತ್ತಲ್ಲ.
ಎಂಥ ಸಹ.
ರಾಕ್ಲೈನ್ ಕರೆದು ಇನ್ನೊಂದು ಪಿಕ್ಚರ್ ಮಾಡುವಂದ್ರು.
ಹ್ಞೂ ರಾಕ್ಲೈನ್ಗೂ ನಿಮ್ಗೆ ಎಲ್ಲಿತ್ತು ಸ್ನೇಹ?
ಅಯ್ಯೋ, ಭಾಳ ಸ್ನೇಹಿತರು, ಚಡ್ಡಿ ಸ್ನೇಹಿತರು ಸರ್ ನಾವು, ಭಾಳ ಹಳಬ್ರು.
ಹಾಂ, ಹೌದಾ?
ಹಾಂ, ಪ್ರೇಮಜಾಲ ಅಂತ ಅಸೋಸಿಯೇಟ್ ಡೈರೆಕ್ಟರನ್ನು ಅವನ ಕರೆಸಿ ಮಾಡಿಸಿ ಪಾಠ ಸುಮಾರು ಪಿಕ್ಚರ್ ಮಾಡಿಸಿದ್ದೇನೆ ಅವನು ರಾಜ್ಕುಮಾರ್ ಇವನಿಗೆ ರಾಕ್ಲೈನ್.
ಹಾಂ ಹ್ಞೂ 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 ರಾಕ್ಲೈನ್ ವೆಂಕಟೇಶ್ ಅವ್ರಿಗೆ.
ಹಾಗೆ ಅಷ್ಟೇ ಪ್ರೀತಿ ಅವ್ರಿಗೆ ನನ್ನ ಕಂಡ್ರೆ. ನಾನು ಅಷ್ಟೇ ಗೌರವ ಕೊಡ್ತೀನಿ. ಇವತ್ತು ಅಷ್ಟೇ. ಈ ಮನೆ ಕಟ್ಟಬೇಕಾದ್ರೆ ₹50,000 ಕೊಟ್ಟರು ಒಬ್ಬರು.
ವಾವ್, ನೋಡಿ ಆ ಪ್ರೀತಿ, ಅಭಿಮಾನ, ವಿಶ್ವಾಸ.
ನನ್ನ ಮಗಳು ಮದುವೆ ಕೊಟ್ಟರು.
ವಾವ್.
ಈ ರಾಕ್ಲೈನು ದೇವರು ಸರ್.
ಹಾಂ
ಇವತ್ತು ನನ್ನ ಪಾಡಿಗೆ, ನನ್ನ ಪಾಲಿಗೆ.
ಹ್ಞೂ
ಕೆಲವರು ಏನಂತಾರೆ ಬೇಡ ಬಿಡಿ, ಅವರು ಒಳ್ಳೆ ಸ್ನೇಹಿತ, ಒಳ್ಳೆ ಸ್ನೇಹಿತ, ಒಳ್ಳೆ ಮನುಷ್ಯ, ಒಳ್ಳೆ ಮನುಷ್ಯ.
ಹ್ಞೂ ರಾಕ್ಲೈನ್ ಅವ್ರ ಜೊತೆ ಯಾವ್ಯಾವ ಸಿನಿಮಾ ಮಾಡಿದ್ದು ನೀವು ಈಗಿರೋ?
ಒಂದೇ ಒಂದು picture Agni IPS independent.
IPS Agni.
ಅಷ್ಟು ನಾನು ಬ್ಯುಸಿ ಆಗ್ಬಿಟ್ಟೆ ಸರ್. ಒಂದೇ ದರಿದ್ರ ಕಮಿಟ್ಮೆಂಟ್ ಆಗ್ಬಿಡ್ತು.
ಹಾಂ
ಅಗ್ನಿ IPS ಆದಮೇಲೆ ಆಯ್ ಬೆಂಗಳೂರು.
ಹಾಂ, ಹಾಯ್ ಬೆಂಗಳೂರಿಂದ ಮುಂಚೆ ಅಗ್ನಿ IPSದೇ ಒಂದು ಸ್ವಲ್ಪ ಕೇಳಬೇಡ. ನಾವು ಅಷ್ಟರಲ್ಲಿ ಯಾವುದೋ ಪೊಲೀಸ್ ಸ್ಟೋರಿ ನೋಡಿದ್ವಿ. ಏನಂತಾರೆ, ಡೈಲಾಗ್ ಕಿಂಗ್ ಅಂತ ಅವ್ರಿಗೆ ಹೆಸರು ಬಂದ್ಬಿಡುತ್ತೆ ಸಾಯಿ ಕುಮಾರ್ಗೆ. ಥ್ರಿಲ್ಲರ್ ಮಂಜು ಅವರೆಲ್ಲ ಒಟ್ಟಿಗೆ ಸೇರಿ ಮಾಡಿದ ಸಿನಿಮಾಗಳು ಅದ್ಭುತವಾಗಿತ್ತು, ನೋಡಿದ್ವಿ, ಖುಷಿ ಪಟ್ಟಿದ್ವಿ. ಇವತ್ತಿಗೂ ಅದು ನಮ್ಮ ನೆನಪಿನಲ್ಲಿ ಹಾಗೆ ಉಳ್ಕೊಂಡಿದೆ. ಎರಡನೇ ಸಿನಿಮಾ ಅದು ನೀವು ಮಾಡುವಾಗ ಯಾವ ರೀತಿ ಭಿನ್ನವಾಗಿ ತೊಗೊಂಡ್ರಿ ಅದನ್ನು? ಡಿಫ್ರೆಂಟಾಗಿ ಕೊಡಲಿಕ್ಕೆ ಏನೇನು ಪ್ಲ್ಯಾನ್ ಮಾಡಿದ್ರಿ?
ಸರ್, ನನ್ನ ಪಿಕ್ಚರಲ್ಲಿ ಸಾಂಗ್ ಇತ್ತು ಸರ್, ಹೀರೋಯಿನ್ ಇದ್ಲು, ಅದರಲ್ಲಿ ಏನೂ ಇಲ್ಲ.
ಹ್ಞೂ ಹ್ಞೂ
ನಾನು ಮೊದಲ ಸಲ ಸೆಲ್ವರಾಜ ಕತೆ ಕೇಳಿಬಿಟ್ಟು ಅಲ್ಲಿ ಸೀತಾರಾಮ್ ಅಂದ್ಬಿಟ್ಟು ಹೈದರಾಬಾದಲ್ಲಿ ಒಬ್ಬರು ರೈಟ್ ಇದ್ದರು.
ಹ್ಞೂ.
ಅವ್ರು ಮೀಟ್ ಮಾಡೋಕೆ ಹೋದೆ. ಮೀಟ್ ಮಾಡೋಕೆ ಹೋದಾಗ ಅಲ್ಲಿ ದಾಸರ ಸಿಕ್ಕಿದ್ರು.
ಓ, ದಾಸರಿ ನಾರಾಯಣರಾವ್.
ಸರ್, ನಾನು ಅಗ್ನಿ IPS ಮಾಡ್ತಾಯಿದ್ದೀನಿ, ಇದು ಪೊಲೀಸ್ ಸ್ಟೋರಿ, ಆ ಥರ ವಲ್ಗರ್ ಡೈಲಾಗ್ ಇಲ್ಲ ಸರ್, ಕ್ಲೀನ್ ಡೈಲಾಗ್ ಅಂದೆ.
ಹ್ಞೂ ಹ್ಞೂ. ಓ.
ಸಾರಿ ಸಾರಿ ಸಾರಿ, ತಪ್ಪು ಮಾಡ್ತಾರೆ, ತಪ್ಪು ಮಾಡ್ತೀವಿ ಅಂದರು.
ಹ್ಞೂ. ಹಾಗಂದ್ರ? ಹಾಂ.
ಯಾಕೆ ಸರ್? ಆ ಟ್ರೆಂಡೇ ಮಾಡಿ, ಅದರಲ್ಲಿ ಏನು ವಲ್ಗರ್ ಡೈಲಾಗ್ ಇದೆ ಅದ ಹತ್ತಿರ ಮಾಡಿ. ಪೊಲೀಸು ಬಾಯಲ್ಲಿ ಬರೋದಿಲ್ಲ ಕೆಟ್ಟದಲ್ಲಾಗೆ,
ಹ್ಞೂ.
ನೀವು ಅದು ಫೀಲ್ ಮಾಡ್ಕೋಬೇಡಿ, ಮಾಡಿ ಸರ್. ಹೀರೋಯಿನ್ ಇದ್ದಾಳೆ, ಫ್ಯಾಮಿಲಿ ಸೆಂಟಿಮೆಂಟ್ ಇವೆಲ್ಲ ಇದೆ ಸರ್, ಏನೇ ಇರಲಿ ಅದಿರಲಿ. ಕೆಲವು ಪದಗಳು ಹೇಳ್ಬಾರ್ದು. ರವಿ ಶ್ರೀವಾತ್ಸ ಅಂದ್ಬಿಟ್ಟು ರೈಟ್ರು,
ಮರ್ಡರ್ ಸಿನಿಮಾ ಮಾಡಿದ್ರಲ್ಲ?
ಒಳ್ಳೆ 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 ರೈಟ್ರು, ಒಳ್ಳೆ ರೈಟ್ರು.
ಹೌದಾ? ಹ್ಞೂ
3 ಪಿಕ್ಚರ್ ಮಾಡ್ದಂದು ಹಾಗೆ ಮಾಡಿ ಅಂತಂತ ದಾಸಿ ಬಿಟ್ರು. ಸರಿ ಬಂದು ಹಾಗೆ ಮಾಡಿದೆ. ಡಾಕ್ಟ್ರು ಏನು ಹೇಳಿದ್ರು, ಅವ್ರು ಏನು ಹೇಳಿದ್ರು ಹಾಗೆ ಮಾಡಿ. ನಾನು ಹಾಗೆ ಬರ್ಸೆ ಸರ್ ಡೈಲಾಗು.
ಹ್ಞೂ
ಕೆಲವು ಹೇಳ್ಬಾರ್ದು ಆ ಥರ ಡೈಲಾಗ್, ಕೆಟ್ಟ ಕೆಟ್ಟ ಡೈಲಾಗ್ ನೀವು ನೋಡಿರ್ಬೇಕು.
ಹ್ಞೂ
ನನಗೆ ನಾನು ಹುಬ್ಳಿಗೆ ಹೋದೆ 100 ಡೇಸ್ ಫಂಕ್ಷನ್ಗೆ.
ಹ್ಞೂ.
ಅಲ್ಲಿ ನಾಯ್ಡು ಅಂದ್ಬಿಟ್ಟು ತಗೊಂಡಿದ್ದ ಇದು ಪಿಕ್ಚರು ಡಿಸ್ಟ್ರಿಬ್ಯೂಷನ್.
ಡಿಸ್ಟ್ರಿಬ್ಯೂಷನು. ಹಾಂ.
ನಾನು, ಉಮಾಶ್ರೀ, ರಾಕ್ಲೈನು, ಆಮೇಲೆ ಇವನು ಯಾರು ಹೀರೋ.
ಹ್ಞೂ ಹ್ಞೂ. ಸಾಯಿ ಕುಮಾರ್.
ಅಲ್ಲಿ ಅವನ ಭಾಷಣದಲ್ಲಿ ಮಾಡೋಕ್ಕೆ ಹೇಳ್ದ
ಹ್ಞೂ
ಸರ್, ಅದ್ರಲ್ಲಿ ಒಂದು ಡೈಲಾಗು, ಆ ಡೈಲಾಗಿಂದ ಸುಮಾರು ನನಗೆ ಎಷ್ಟೋ ಒಂದು 20 ಲಕ್ಷ ಬಂತು ಸರ್ ಅಂದ.
ಹ್ಞೂ ಹ್ಞೂ ಹ್ಞೂ.
ಅದು ಹೇಳೋಕ್ಕೂ ಇದಿಲ್ಲ.
ಸಿನಿಮಾದಲ್ಲಿ ಸೆನ್ಸಾರ್ ಒಪ್ಕೊಂಡಿದ್ದಾರೆ, ಇನ್ನೇನು.
ಸೆನ್ಸರ್ ಹಾಕ್ಬಿಡಿದೆ, ಬಾಲ್ ಬಾಲ್ ನೋಡೋಕ್ಕೆ ಬಾಲ್ ಅಂತಾನೆ ವಿಲನ್ಗೆ.
ಹಾಂ. ವಾವ್.
ಅದೊಂದು ಡೈಲಾಗ್ 20 ಲಕ್ಷ ಮಾಡುತ್ತೆ ನನಗೆ. ಹಾಗೆ ಕೆಲವು ಡೈಲಾಗ್ಗಳು
ಆ ಡೈಲಾಗ್ ಎಲ್ಲ
ನಾವು ಬೇಜಾರಾದರೂ ಆದರೆ ಏನು ಮಾಡ್ತೀರ ಸಿನಿಮಾ.
ಉಮಾಶ್ರೀ ಬಗ್ಗೆ ಹೇಳ್ತಾ ಇದ್ರಿ, ಉಮಾಶ್ರೀ ಅವರು ಅಲ್ಲಿ ಬಂದಿದ್ರು ಅಂತ.
ಹಾಂ,
ಅವ್ರಿಗೆ ಆ ರೀತಿ ಪಾತ್ರ ಅದ್ರಲ್ಲಿ ಹೇಗೆ ಮಾಡಿಸಿದ್ರಿ?
ಒಳ್ಳೆ ನಟಿ, ಅದ್ಭುತ ನಟಿ.
ಹ್ಞೂ. ನೀವು ಎಷ್ಟು ಸಿನಿಮಾದಲ್ಲಿ ಬಳಸ್ಕೊಂಡ್ರಿ ಉಮಾಶ್ರೀ ಅವ್ರನ್ನ?
ಅವರ 3 ಸಿನಿಮಾದಲ್ಲಿ ಅಗ್ನಿ IPSಲ್ಲಿ ಸಾಕು ತಾಯಿ, ಮುಸ್ಲಿಂ ಅವಳು ಸಾಕು ತಾಯಿ.
ಹಾಂ.
ಸಾಯಿ ಕುಮಾರ್ನ ಸಾಕಿರ್ತಾರೆ ಅವರು. ಏಕೆಂದರೆ ಅವರು ನಮಗೆ ಮೊದಲಿನ ಪರಿಚಯ ಇದ್ದರಿಂದ, ಮೊಸರು ನಾಟಕ ಗೀಟಕ ಬರ್ತಿದ್ರಲ್ಲ, ಆ ಪರಿಚಯದಿಂದ ನನಗೆ ಯೋಗ ಬಾರು ಅಂತ ಕರಿತಾಯಿದ್ರು.
ಹ್ಞೂ. ಓ ಹೋ ಹೋ ಹೋ. ಹ್ಞೂ. ಹಾಂ.
ಆಮೇಲಿಂದ ನಾನು ಹೇಳಿದೆ, ಸಾಯಿ ಕುಮಾರ್ಗೆ ಅವ್ರು ಫಸ್ಟೇ ಬಂದರು.
ಹ್ಞೂ.
ಒಂದು ಪೇಜ್ ಡೈಲಾಗ್ ಇದೆ, ಒಂದು ಪೇಜ್ ಫುಲ್ ದೇವ್ರ ಬೈಯೋದು, ಚಾಮುಂಡೇಶ್ವರಿನ.
ಹ್ಞೂ. ಒಬ್ಬ
ಈಗ ನನಗೆ ಅವಮಾನ ಆಗ್ತಾದೆ, ಯಾಕೆ ಸಹಿಸ್ತೀನಿ ನನಗೆ? ಒಂದೇ ಶಾಟು.
ನಿಮಗೆ ಗ್ಯಾರಂಟಿ ಇತ್ತಾ?
ಗ್ಯಾರಂಟಿ, ರಿಹರ್ಸಲ್ ಮಾಡಿದ್ವಿ, ಗ್ಯಾರಂಟಿ ಇತ್ತು.
ಹ್ಞೂ.
ಸರಿ, ಆ್ಯಕ್ಷನ್ ಹೇಳಿದೆ.
ಹ್ಞೂ.
ಅವನು ಗೊತ್ತಾ ಸಾಯಿ ಕುಮಾರ್, ಅವಳು ಜೊತೆ ಅವನು ಉಮಾಶ್ರೀ.
ಹ್ಞೂ. ಹ್ಞೂ.
ಅವಳು ಇವಳು ನೋಡ್ತಾ ಇದ್ದಾಳೆ.
ಓ.
ಮುಗೀತು, ಕಟ್ ಹೇಳಿದೆ.
ಹ್ಞೂ.
ಓಕೆ ಬಂದ್ಲು, ನನ್ನ ಹಿಡ್ಕೊಂಡ್ಳು.
ಹ್ಞೂ. ಹ್ಞೂ.
ಯಾರು? ಉಮಾಶ್ರೀ. ಇಲ್ಲಿ ಹಿಡ್ಕೊಂಬೋದೇ ಅಂತಂದು ಏನು ಆರ್ಟಿಸ್ಟ್ ನೀನು, ಅಷ್ಟು ಡೈಲಾಗು ಏರಿಳಿತ ಏನೋ ಅಂತ ಅವಮ್ಮ ತಪ್ಕೊಂಬಿಟ್ಟು ಅವನು.
ವಾ.
ಹಾಗೆ ನನಗೆ ಅಮ್ಮನಿಗೆ ಎರಡು ಪಿಕ್ಚರ್ ಕೊಟ್ಟೆ, ಯಾವುದು ಗೊತ್ತಿಲ್ಲ. ಅವಳು ಒಳ್ಳೆ ನಟಿ, ನನ್ನ ಮೆಚ್ಚಿದ ನಟಿ.
ಈಗ ಸಾಯಿ ಕುಮಾರ್ನ ಹಾಕೊಂಡಾಗ ನಿಮ್ಗೇನಾದ್ರು ಕಷ್ಟ ಆಯ್ತಾ ಅವ್ರ ಜೊತೆ ಕೆಲಸ ಮಾಡಲಿಕ್ಕೆ, ಅಥವಾ ತುಂಬ ಫ್ರೆಂಡ್ಲಿ ಆಗಿದ್ದೀರಾ?
ಅಯ್ಯೋ ಅಯ್ಯೋ ಅಯ್ಯೋ, ಛೇ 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 ಛೇ.
ಹೇಗೆ ಅವರು ಸಾಯಿ ಕುಮಾರ್? ನಾವು ತುಂಬ ಇಷ್ಟಪಡೋ ನಟ, ಒಳ್ಳೆ ಡೈಲಾಗ್ ಡೆಲಿವರಿ. ನಂಗೆ ಇವತ್ತಿಗೂ.
ಅವರು ಏನಂದರೆ ಡೈರೆಕ್ಟ್ರ್ ಗೌರವ, ಗೌರವ.
ಹೌದಾ? ಹ್ಞೂ.
ಅವ್ರು ಏನೇ ಹೇಳಿ ಮಾಡೋನು, ನಾವು ಏನೇ ಹೇಳಿ ಅದು ಮಾಡೋನು. ಈಗ ಯಾವಾಗ ಭಯ ಅವ್ರಿಗೆ ಅದೆಲ್ಲ ಏನಿಲ್ಲ. ಅದು ನನ್ಕಂಡ್ರೆ ಭಾಳ ಪ್ರೀತಿ ಅವನಿಗೆ.
ಹ್ಞೂ.
ಅವನಿಗೆ ಡೈಲಾಗ ನಾನು ಹೇಳ್ಕೊಡ್ತಾರೆ ಈ ಥರ ಆ ಥರ. ಅದಕ್ಕೆ ಭಾಳ ಪ್ರೀತಿ ಅವನಿಗೆ ಸಾಯಿ ಕುಮಾರ್ ಬಗ್ಗೆ ಇದೆ. ಆಮೇಲೆ ಎರಡನೇ ಪಿಕ್ಚರ್ ಒಂದು ಹಾಯ್ ಬೆಂಗಳೂರು, ಅದು ಚೆನ್ನಾಗಿ ಮಾಡ್ದೆ.
ಹ್ಞೂ. ಹ್ಞೂ.
ಖಡ್ಗ.
ಹಾಯ್ ಬೆಂಗಳೂರು ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಸಾಯಿ ಕುಮಾರ್ ಅವರ ತಮ್ಮ ರವಿಶಂಕರ್ ಅವರು ಈಗ ತುಂಬ ಫೇಮಸ್ ಆಗಿ ಎಲ್ಲರಿಗೂ ಜನಪ್ರಿಯ ಆಗಿದ್ದಾರೆ.
ಇತ್ತೀಚೆಗೆ
ಆ ಟೈಮಲ್ಲಿ ಅವರು ಇನ್ನೂ ಬಂದಿರಲಿಲ್ಲ.
ಇಲ್ಲ ಇಲ್ಲ,
ಬಂದಿದ್ದರೆ ನೀವು ಅವಕಾಶ ಕೊಡ್ತಿದ್ರಿ.
ಕೊಡ್ತಾರೆ, ಅಯ್ಯೋ ಖಂಡಿತ ಕೊಡ್ತಾರೆ.
ಹೇಗನ್ಸುತ್ತೆ ಸಾಯಿ ಕುಮಾರ್ದು ಮತ್ತು ಈ ರವಿಶಂಕರ್ ಅವರ ಆ್ಯಕ್ಟಿಂಗ್ ನೋಡಿದಾಗ?
ರವಿಶಂಕರ್.